ಅಲ್ಲಿ ನಮಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು, ಮತ್ತು ಮ್ಯೂಸಿಕ್ ಸಿಸ್ಟಮನ್ನು ಪ್ಲೇ ಮಾಡ್ತಾರೆ, ಅದರಿಂದ ಸುತ್ತಮುತ್ತ ಸೌಂಡ್ ಪೊಲ್ಯೂಷನ್ ಆಗುತ್ತೆ ಅನ್ನುವಂಥದ್ದು. ಅದ್ರ ಜೊತೆಗೆ ಕುಡಿದು ಕಾರ್ಗಳಲ್ಲಿ ಹೋಗಿರುವಂಥವ್ರು ಕುಡಿದು ವಾಹನ ಚಲಾವಣೆ ಮಾಡ್ತಾರೆ ಅನ್ನುವಂಥದ್ದು. ಈ ಹಿಂದೆ ಒಬ್ಬರು ನಮ್ಮ ಡಿ ಸಿ ಪಿ ಇದ್ದಂಥ ಸಂದರ್ಭದಲ್ಲಿ ಕೆಲವೇ ದಿನಗಳಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು drunk and driven D D cases ಅಂತ ಏನು ಹೇಳ್ತೀವಿ ಅದನ್ನು ಹಾಕಿದ್ದು ಕೂಡ ನಮಗೆ ಬಂದಿತ್ತು. ಅದ್ರ ಜೊತೆಗೆ ಡಿ ವಿ ಆರ್ಗಳಲ್ಲಿ ಭಾಳ ಸ್ಪಷ್ಟವಾಗಿ ಎರಡು ಗಂಟೆ ಮೂರು ಗಂಟೆವರೆಗೂ ಅಲ್ಲಿ ಪ್ರೋಗ್ರಾಮ್ಗಳನ್ನ ನಡೀಲಿಕ್ಕೆ ಬಿಟ್ಟಿರುವಂಥದ್ದು, ಮತ್ತು ಅಲ್ಲಿ ಲಿಕ್ಕರ್ ಸೆಲ್ ಮಾಡಿರುವಂಥದ್ದು. ಇವಾಗ ಸಪೋಸ್ ಹನ್ನೊಂದು ಅಥವಾ ಹನ್ನೆರಡು ಗಂಟೆ ಅವ್ರಿಗೇನು ಪರ್ಮಿಷನ್ ಇರುತ್ತೆ ಅದನ್ನು ಮೀರಿ ಕೂಡ ಒಂದೂವರೆ ಎರಡು ಗಂಟೆ ಸಮಯದಲ್ಲೂ ಕೂಡ ಅಲ್ಲಿ ಇರೋವಂಥವ್ರಿಗೆ ಲಿಕ್ಕರ್ ಸರ್ವ್ ಮಾಡಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಸೊ ಆ ಪ್ರಕಾರ ನಾವು ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಕೆ ಪಿ ಆ್ಯಕ್ಟು ಮತ್ತು ಬಿ ಎನ್ ಎಸ್ ಅಡಿಯಲ್ಲಿ ಒಂದು ಪ್ರಕರಣನ ದಾಖಲು ಮಾಡ್ಕೊಂಡಿದ್ದೀವಿ. ಇನಿಷಿಯಲಿ ಎನ್ ಸಿದ್ದು ಇದು ಮಾಡಿದ್ರ ಅಲ್ಲ, ಎನ್ ಸಿದ್ದು ಎಫ್ ಐ ಆರ್ ಮಾಡಿದ್ದಲ್ಲ ಪ್ರಾರಂಭದಲ್ಲಿ ಅದು ಎನ್ ಸಿ ಕೇಸಾಗಿ, ನಾನ್ ಕಾಗ್ನಿಸಬಲ್ ಕೇಸಾಗಿ ನಾವು ದಾಖಲು ಮಾಡ್ಕೊಂಡು ನಂತರ ಕೋರ್ಟ್ ಪರ್ಮಿಷನ್ ತೊಗೊಂಡು ಎಫ್ ಐ ಆರ್ ಮಾಡಿರುವಂಥದ್ದು.
ಹಾಂ, ಸಿಕ್ಕಿದೆ. ಹಾಂ, ಎಸ್ ಸರ್, ಎನ್ ಸಿ.
ಅದ್ರ ಜೊತೆಗೆ ಅಬಕಾರಿ ಇಲಾಖೆಗೆ ಕೂಡ ಇವ್ರದ್ದೇನು ಟೈಮ್ ವೈಲೇಷನ್ ಆಗಿದೆ ಅದ್ರ ಬಗ್ಗೆ ರಿಪೋರ್ಟನ್ನು ಕೊಡುವಂಥದ್ದು, ಮತ್ತು ಮುಂದುವರೆದು ನಮಗೇನು ಇಲಾಖಾ ಇಲಾಖೆ ಒಳಗಡೆ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯತೆ ಇದೆ ಅದನ್ನು ಕೂಡ ಕೈಗೊಳ್ಳಲಾಗುತ್ತೆ.
ಸರ್, ಇದು ಫ್ಲೈಓವರ್ ಸಂಬಂಧಪಟ್ಟಂಗೆ ಮತ್ತೊಬ್ಬ ಆರೋಪಿ.
ಫ್ಲೈಓವರ್ ಸಂಬಂಧ ಸಂಬಂಧಪಟ್ಟಂತೆ ಹೆಸರೇನೊಂದು.